ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಹೇಮಾವತಿ ಕಚೇರಿಗೆ ಕೆಲವು ಸಂಘಟನೆಗಳಿಂದ ಹಾಗೂ ರೈತರಿಂದ ಮುತ್ತಿಗೆ ಹಾಕಿ ಪ್ರತಿಭಟನೆ.
ನಿರ್ಲಕ್ಷ್ಯತನಕ್ಕೆ ಧಿಕ್ಕಾರ. ರೈತ ವಿರೋಧಿ ಮನೋಭಾವ ಹೊಂದಿರುವ ಹೇಮಾವತಿ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಧಿಕ್ಕಾರ. ರೈತರನ್ನು ಕಡೆಗಣಿಸುತ್ತಿರುವ ಹೇಮಾವತಿ ಅಧಿಕಾರಿಗಳ ನಿರ್ಲಕ್ಷ್ಯದ ರೈತರ ಹೋರಾಟಕ್ಕೆ ಕೆಪಿಆರ್ಎಸ್ ಜಿಂದಾಬಾದ್, ಎಐಕೆಎಸ್. ಏನೇ ಬರಲಿ, ಏನೇ ಬರಲಿ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಹೇಮಾವತಿ ಇಂಜಿನಿಯರ್ಗಳ ನಿರ್ಲಕ್ಷ್ಯತನಕ್ಕೆ ಧಿಕ್ಕಾರ. ಐದು ಗ್ರಾಮಗಳಿಗೆ ನೀರು ಹರಿಸದೇ ಇರುವ ಹೇಮಾವತಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಧಿಕ್ಕಾರ. ಏನೇ ಬರಲಿ, ಈ ಭಾಗದ ಜನರಿಗೆ ನೀರು ಬೇಕೇ ಬೇಕು. ನಮಗೆ ನೀರು ಬೇಕೇ ಬೇಕು. ಹೇಮಾವತಿಯ ಇರಿಗೇಷನ್ ನೀರು ಬೇಕೇ ಬೇಕು. ಹೇಮಾವತಿಯ
ಜನಪ್ರತಿನಿಧಿಗಳಿಗೆ ಕೊಡೋದಕ್ಕೆ ನಾವು ಬಯಸ್ತಾ ಇದ್ದೇವೆ. ಕಳೆದ ಒಂದು ತಿಂಗಳ ಹಿಂದೆ ಈ ವಿಚಾರ ರೈತ ಸಂಘದ ಗಮನಕ್ಕೆ ಬಂದಾಗ ಮಂಜುನಾಥ್ ಅವರು, ನಾನು ಮತ್ತು ಅಲ್ಲಿರ್ತಕ್ಕಂಥ ರೈತ ಮುಖಂಡರು ಒಟ್ಟಿಗೆ ಹೋಗಿ ಅಲ್ಲಿರ್ತಕ್ಕಂಥ ಪರಿಸ್ಥಿತಿಯನ್ನ ಪರಿಶೀಲನೆ ಮಾಡಿದ್ರು. ಎಂತ ಪರಿಸ್ಥಿತಿ ಅಂತ ಹೇಳಿದ್ರೆ, ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಿಂದ ನಾವು ಬೀಡಿ ಸೇದೋದಕ್ಕೋ, ಬೆಂಕಿ ಪಟ್ಟಣ ತಗೊಳ್ಳೋದಿಕ್ಕೋ, ಮನೆಗೆ ರೇಷನ್ ತಗೊಳ್ಳೋದಿಕ್ಕೋ ಕೊಡ್ತಾ ಇದೀವಲ್ಲ ಟ್ಯಾಕ್ಸ್ ದುಡ್ಡು, ಆ ಟ್ಯಾಕ್ಸ್ ದುಡ್ಡಲ್ಲಿ ಇವತ್ತು ನಮ್ಮ ಮನೆ ಪಕ್ಕದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಕಾಲುವೆಗಳು, ಇವ್ರು ಯಾರು ಇವ್ರ ಅಪ್ಪನ ಮನೆಯಿಂದ ತಂದು ದುಡ್ಡು ಕೊಟ್ಟು ಈ ಕಾಲುವೆಗಳನ್ನು ನಿರ್ಮಾಣ ಮಾಡಿಲ್ಲ. ಇರ್ಲಿಲ್ಲ. ಈ ಕ್ಷೇತ್ರದ ಶಾಸಕರು ಅವ್ರ ಮನೆಯಿಂದ ದುಡ್ಡು ತರ್ಲಿಲ್ಲ, ಇಲ್ಲಿರ್ತಕ್ಕಂಥ ಇಂಜಿನಿಯರ್ಗಳು ಕೂಡ ಅವ್ರ ಮನೆಯಿಂದ ದುಡ್ಡು ತರ್ಲಿಲ್ಲ. ನಮ್ಮ ದುಡ್ಡು ನಾವು ಬೆವರು ಸುರಿಸಿ ಕಷ್ಟಪಟ್ಟು ದುಡಿಮೆ ಮಾಡಿ ಪ್ರತಿದಿನ ಟ್ಯಾಕ್ಸ್ ಕಟ್ತೀವಲ್ಲ, ಆ ದುಡ್ಡಲ್ಲಿ ನಮಗೆ ಅನುಕೂಲ ಆಗೋದಕ್ಕೋಸ್ಕರ ನಮ್ಮ ಕಾಲುವೆಗಳನ್ನು ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥದ್ದು. ನಮ್ಮ ಹಂಗಲ್ಲಿ ನೀವು ಬದುಕ್ತಾ ಇರ್ತಕ್ಕಂಥದ್ದು, ನಿಮ್ಮ ಹಂಗಲ್ಲಿ ನಾವು ಬದುಕ್ತಾ ಇಲ್ಲ ರೈತರು. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಹಾಗಾಗಿ ನಾವು ಕೇಳ್ತಾ ಇದೀವಿ, ನಮ್ಮ ದುಡ್ಡು ಖರ್ಚು ಮಾಡಿ ನಿರ್ಮಾಣ ಆಗಿರ್ತಕ್ಕಂಥ ಕಾಲುವೆಯಲ್ಲಿ ನಮ್ಮ ಜಮೀನಿಗೆ ನೀರ್ ಬರ್ಲಿಲ್ಲ ಅಂತ ಹೇಳಿದ್ರೆ ನಾವು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋಕೆ ತಯಾರಿಲ್ಲ. ನೀರ್ ಬರ್ಬೇಕು. ಎಷ್ಟು ಮಟ್ಟಿಗೆ ನೀರ್ ಬರ್ಬೇಕು ಅಂತ ಹೇಳಿದ್ರೆ, ಇವತ್ತು ಅಲ್ಲಿರ್ತಕ್ಕಂಥ ಗಿಡ ಕಿತ್ತು ಮೇಲ್ಗಡೆ ತಿಪ್ಪೆ ಸಾರಿಸೋದ್ರೆ ನಾವು ಸುಮ್ಮನೆ ಇರೋರಲ್ಲ. ನಮಗೆ ಗೊತ್ತಿದೆ, ನಮ್ಮೂರ್ ಕಡೆ ಒಂದು ಗಾದೆ ಮಾತಿದೆ, ಏನ್ ಗೊತ್ತಾ? ಹರ್ಷ್ಕುಳಿಗೆ ಹೋಗಿ ವರ್ಷಗಳು ಕಳ್ಕೋಬಾರ್ದಂತೆ.
ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ನಿನ್ನೆಯಿಂದ JCB ಓಡಾಡ್ತಾ ಇದ್ದೇವೆ ಅನ್ನೋ ಕಾರಣಕ್ಕೋಸ್ಕರ ಅಯ್ಯೋ ಬಿಡ್ಲ ಆಯ್ತಾಯ್ತಲ್ಲ ಕೆಲಸ, ಮತ್ತೆ ಯಾಕೆ ಹೋಗ್ಬೇಕು, ಪ್ರತಿಭಟನೆ ಯಾಕೆ ಮಾಡ್ಬೇಕು, ಅಯ್ಯೋ ಯಾರೋ ದೊಡ್ಡವ್ರು ಬಂದು ಹೇಳಿದಾರೆ ನಾನ್ ನಿಂತ್ ಮಾಡಿಸ್ತೀನಿ ಬಿಡ್ರಪ್ಪ, ನೀವ್ ಯಾಕೆ ತಲೆ ಕೆಡಿಸ್ಕೊಳ್ತೀರಿ ಅಂತ. ನಾನು ಒಂದೇ ಮಾತು ಕೇಳೋದು, ಸ್ವಾಮಿ, ಕಾಲುವೆ ನಿರ್ಮಾಣ ಆಗಿ 15ರಿಂದ 20 ವರ್ಷ ಆಗಿದೆ. ಇನ್ನೊಬ್ರಿಗೆ ಯಾರು ಹೇಳಿದ್ರಂತಲ್ಲಪ್ಪ, ನೀವೊಂದ್ ಮಾತು ನನಗೆ ಬಂದು ಹೇಳಿದ್ರೆ ನಾನ್ ನಿಂತು ಮಾಡಿಸ್ತಿರ್ಲಿಲ್ವಾ? ಸ್ವಾಮಿ, ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದಲ್ಲಿ 50-60 ಸಾವಿರ ಹಳ್ಳಿಗಳೇನಿಲ್ಲ. ನೀವೊಂದ್ ರೌಂಡ್ ಓಡಾಡಿದ್ರೆ ಇಡೀ ಕಾಲುವೆಗಳಲ್ಲಿ ನೀರು ಹರಿತಾ ಇಲ್ಲ. ಆ ಕಾಲುವೆನ ಯಾವ ಉದ್ದೇಶಕ್ಕೋಸ್ಕರ ನಿರ್ಮಾಣ ಮಾಡಲಾಗಿತ್ತೋ ಕೊಡೋದಕ್ಕೆ ಬಂದಿರತಕ್ಕಂತ ಈ 5 ಗ್ರಾಮದ ಎಲ್ಲ ರೈತ ಬಂಧುಗಳಿಗೆ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಮಿತಿಯ ಪರವಾಗಿ ನಾನು ಮೊಟ್ಟ ಮೊದಲಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ತಿಳಿಸೋದು. ನಾವು ನಮ್ಮೂರಿನ 5 ಊರಿಗೆ ನೀರರ್ಸೋದಿಕ್ಕೆ ಹೋರಾಟ ಪ್ರಾರಂಭ ಮಾಡಿದೀವಿ ಅಂತ ನಾನು ಇವತ್ತು ನಿಮಗೆ ಒಂದು ಮಾತನ್ನು ಹೇಳೋದಕ್ಕೆ ಬಯಸ್ತೇನೆ. ಇವತ್ತು ನೀವು ಆರಂಭ ಮಾಡಿರ್ತಕ್ಕಂಥ ಈ ಹೋರಾಟ ಕೇವಲ 5 ಗ್ರಾಮಗಳಿಗೆ ಮಾತ್ರ ಅಲ್ಲ, ಕರ್ನಾಟಕ
ವರ್ಷಗಳು ದುಡ್ಡು ಕೊಟ್ಟು ನೋಡಿ, ಇವ್ರ ಅವತಾರ ನೋಡಕ್ ಹಾಕಲ್ಲ, ಇವ್ರ ಅವತಾರನ ಆ ತರದ ಅವತಾರದಾರ ಇವರು. ಆದ್ರೆ ಇವ್ರಿಗೆಲ್ಲ ಕುಷ್ಠರೋಗ ಬಂದು ಸಾಯ್ತಾರೆ ಒಂದ್ ದಿವಸ, ಅದೇ ಗಂಟ ನಾವು ಕಾಯೋಣ. ಆದ್ರೆ ಎಲ್ಲ ಒಂದು ಏಟಾಣಿ ಎಲ್ಲ ಕೇಳ್ತಾ ಇರೋದು ನಾವೀಗ ಇಲ್ಲಿ ಕಲ್ಕೆರೆ ಸುತ್ತಲ್ಲಿ 5 ಗ್ರಾಮ ಅಂತ ಕೇಳ್ತಾ ಇದ್ದೀವಿ. 5 ಗ್ರಾಮ ಅಲ್ಲ, ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲಾ ಗ್ರಾಮಗಳಿಗೂ ನೀರು ಹರಿಸ್ಬೇಕು. ಒಂದದು ಈ ಕಾಚನ ಹೇಳ್ತಿನಾರ ಅವರು. ಯಪ್ಪ, 25 ವರ್ಷ ಆಯ್ತು ನನ್ನ ಮನೆ.
ಕಾಗೆ ಆಟ ಏನಾರು ಆಡಿದ್ರೆ, ಕಾಗೆ ಆಡ್ಸೋ ಕೆಲಸ ಆಡಿದ್ರೆ ಪರಿಸ್ಥಿತಿ ಸರಿ ಇರೋದಿಲ್ಲ. ಅದನ್ನ ಎಚ್ಚರಿಕೆ ಕೊಟ್ಟು ಹೋಗ್ಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ. ದಾಸಾಪುರದ ಹತ್ರ
ಬೆಂಗಳೂರಲ್ಲಿ ನಾಳೆ ಬರ್ತಾರೆ. ನಾಳೆ ಅವ್ರ ಜೊತೆ ಮಾತಾಡಿ ಯಾವತ್ತೋ ಒಂದು ಡೇಟ್ ಫಿಕ್ಸ್ ಮಾಡಿ ಮೀಟಿಂಗ್ ಕರೆಸ್ತೀನಿ, ನಿಮ್ಮನ್ನೆಲ್ಲಾನು ಕರೆಸಿ ಮಾತಾಡ್ತೀನಿ.
ಒಳ್ಳೇದಾಯ್ತು.